Hi friends, welcome back to my YouTube channel. ಗುರುವಾರ ಬೆಳಿಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಯಾರಾದರೂ ವೀಡಿಯೋ ಹೊಸ್ದಾಗಿ ನೋಡೋಂಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಆದಷ್ಟು ಸ್ವಲ್ಪ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ ಯಾರಾದರೂ ಹೊಸ್ದಾಗಿ ನೋಡೋಂಗಿದ್ರೆ. ಮತ್ತು ಇವತ್ತು ಗುರುವಾರ ಗುರು ಪೌರ್ಣಮಿ ಇರೋದ್ರಿಂದ ಬೆಳಿಗ್ಗೆ ಬೇಗ ಎದ್ದು ಎಲ್ಲ ಕ್ಲೀನ್ ಮಾಡೋಣ ಅಂತ ಹೊರಗಡೆ ಕ್ಲೀನ್ ಮಾಡ್ತಾಯಿದ್ದೀನಿ. ಈಗ ಎಲ್ಲ ಹೊಸ್ಲತ್ರ ಎಲ್ಲ ರಂಗೋಲಿ ಬಿಟ್ಬಿಟ್ಟು ಇವತ್ತು ಪೌರ್ಣಮಿ ಇರೋದ್ರಿಂದ ನಿಂಬೆಹಣ್ಣು ಹಚ್ಚಿ ಇಡಬೇಕು. ಎಲ್ಲ ಹಚ್ಚಿಟ್ಬಿಟ್ಟು ಈಗ ಪೂಜೆ ಮಾಡಬೇಕಂದ್ರೆ ಕಾಳು ಉಸ್ಲಿ ರೆಡಿ ಮಾಡ್ಕೊಂಬರೋಣ ನೈವೇದ್ಯಕ್ಕೆ ಅಂತೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಈಗ ಕಾಳು ಉಸ್ಲಿ ಎಲ್ಲ ರೆಡಿ ಆಯಿತು. ಮತ್ತು ಈಗ ಎಲ್ಲ ಫೋಟೋಗಳಿಗೆಲ್ಲ ಅಲಂಕಾರ ಮಾಡೋಣ ಅಂಥೇಳಿ ಹೂವು ಎಲ್ಲ ಹಾಕ್ತಾಯಿದ್ದೀನಿ. ಈಗ ಎಲ್ಲ ಪೂಜೆಗೆಲ್ಲ ಈಗ ರೆಡಿ ಮಾಡಿಕೊಂಡು ಪೂಜೆ ಮಾಡೋಣ ಬೇಗ ಅಂತೇಳಿ ಬೇಗ ಮಾಡ್ತಾಯಿದ್ದೀನಿ. ನಾನು ಕಷ್ಟದಲ್ಲಿದ್ದಾಗ ಆತ್ಕೊಂಡಿರೋ ಗುರು ಇವರು ನಮ್ಮ ರಾಯರು. ಆವತ್ತಿನಿಂದ ನಾನು ರಾಯರನ್ನ ಚೆನ್ನಾಗೇ ನಂಬಿದ್ದೀನಿ. ಎಲ್ಲ ಕಷ್ಟ ಸುಖ ಎಲ್ಲ ರಾಯರಿಗೆ ನಾನು ಹೇಳ್ಕೊಳೋದು. ನನ್ನ ತಪ್ಪು ದಾರಿಯಲ್ಲಿ ಹೋದಾಗ ತಿದ್ದು ಬುದ್ಧಿ ಹೇಳೋ ರಾಯರು ನಮ್ಮ ಗುರುಗಳು. ಮತ್ತು ಇವತ್ತು ದೇವ್ರ ಹತ್ರ ತುಪ್ಪದ ಬತ್ತಿ ಹಚ್ಬಿಟ್ಟು ನಮಗೇನು ಬೇಕೋ ಅದಕ್ಕೆ ಕೇಳಿಕೊಂಡ್ರೆ ಎಲ್ಲನೂ ಆಗುತ್ತೆ. ಆದಷ್ಟು ದೇವಸ್ಥಾನಗಳಿಗೆ, ಮನೆ ಹತ್ರ ಇರೋ ದೇವಸ್ಥಾನಗಳಿಗೆಲ್ಲ ಕಡಲೆಕಾಳು, ಬೆಲ್ಲ, ಅರಿಶಿನ ಆ ಥರ ದಾನ ಮಾಡಿ ತುಂಬ ಒಳ್ಳೆಯದಾಗುತ್ತೆ. ಮತ್ತು ಇವತ್ತು ರಾಯರನ್ನ ನಾನು ಸದಾ ನನ್ನ ಜೊತೆಯಲ್ಲೇ ಇರಬೇಕು ಅಂತೇಳಿ ರಾಯರ ಆಶೀರ್ವಾದ ಕೇಳಬೇಕು. ಈಗ ಪೂಜೆ ಮಾಡಿಬಿಟ್ಟು ಕೇಳೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ರಾಯರು ಆಶೀರ್ವಾದ ನನಗೆ ಸದಾ ಕಾಲ ಯಾವಾಗೂ ಇದ್ದೇ ಇರುತ್ತೆ. ಮತ್ತು ಈಗ ಇನ್ನೇನು ಅಂತೇಳಿ ಪೂಜೆ ಮಾಡೋಣ ಅಂತ ಪೂಜೆ ಮಾಡ್ತಾಯಿದ್ದೀನಿ. ಈಗ ಪೂಜೆ ಮಾಡಿದ್ದಾದಮೇಲೆ ತುಪ್ಪದ ಬತ್ತಿ ಹಚ್ಚಬೇಕು. ತುಪ್ಪದ ಬತ್ತಿ ಇವತ್ತು ಹಚ್ಚಿದ್ರೆ ತುಂಬ ಒಳ್ಳೆಯದು, ಇವತ್ತು ಗುರು ಪೌರ್ಣಮಿ ಆಗಿರೋದ್ರಿಂದ. ಮತ್ತು ನಾನು ಮನೆಯಲ್ಲೇ ತುಪ್ಪದ ಬತ್ತಿ ಹಚ್ಚುತ್ತಾ ಇದ್ದೀನಿ. ಇಲ್ಲೇ ಮನೆ ಹತ್ರ ಇರೋ ಮುನೇಶ್ವರ ಟೆಂಪಲ್ಗೆ ಹೋಗಿ ಬರಬೇಕು ಪೂಜೆ ಆದಮೇಲೆ. ಈಗ ಪೂಜೆ ಮುಗಿಸ್ಕೊಂಡು ಹೋಗಬೇಕು. ನನ್ನ ಗುರು ಎಲ್ಲ ನೀನೇ ಅಪ್ಪ ತಂದೆ, ನನಗೆ ಇವತ್ತು ನಿಮ್ಮ ಆಶೀರ್ವಾದ ಬೇಕೇ ಬೇಕು, ಸದಾ ನಿನ್ನ ಜೊತೆಯಲ್ಲೇ ಇರ್ತೀನಿ ಅಂತ ಇವತ್ತು ನೀನು ಆಶೀರ್ವಾದ ಕೊಟ್ಟೇ ಕೊಡಬೇಕಪ್ಪ ತಂದೆ. ಇವತ್ತು ನೀನು ಆಶೀರ್ವಾದ ಕೊಟ್ಟರೆ ನನಗೆ ಸದಾ ನೀನು ಜೊತೆಯಲ್ಲಿ ಇರ್ತೀಯ ಅಂತ ನಂಬಿಕೆ ಇರುತ್ತೆ ರಾಯರೇ. ಓಂ ಗುರು ರಾಘವೇಂದ್ರಾಯ ನಮಃ. ಗೈಸ್, ಯಾವಾಗಾದರೂ ಅಮಾವಾಸ್ಯೆ ಪೌರ್ಣಮಿ ಇದ್ದಾಗ 15 ದಿವಸಕ್ಕೊಂದ್ಸರಿ ಮನೆ ಫುಲ್ ಎಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ಚೆನ್ನಾಗಿ ಪೂಜೆ ಮಾಡಿದ್ರೆ ಮನ್ಸಿಗೊಂಥರ ನೆಮ್ಮದಿ ಅನ್ನಿಸುತ್ತೆ. ಹಾಗೆ ಏನಾದರೂ ದಿಷ್ಟಿಯಾಗಿದ್ದರೂ ಇದಾಗುತ್ತೆ. ಬಾಗಿಲಿಗೆ ನಿಂಬೆಹಣ್ಣು ಹಚ್ಚಿಕ್ಕೋದು ಮತ್ತು ಸಾಂಬ್ರಾಣಿ ಹೊಗೆ ಆ ಥರ ಎಲ್ಲ ಹಾಕೋದ್ರಿಂದ ಆದಷ್ಟು ಟ್ರೈ ಮಾಡಿ ನೋಡಿ. ನಾವು ಟ್ರೈ ಮಾಡಿ ನೋಡ್ತಾಯಿದ್ದೀವಿ, ನಾವೇನು ಮುಂಚೆಯಿಂದ ಮಾಡ್ಕೊಂಡು ಬಂದಿಲ್ಲ. ಮತ್ತು ಈಗ ಅದೆಲ್ಲ ಮಾಡಿದಾಯಿತು, ಸಾಂಬ್ರಾಣಿ ಹೊಗೆ ಅದೆಲ್ಲ ಹಾಕಿದ್ದೆಲ್ಲ ಹೊರಗಡೆ ಎಲ್ಲ ಪೂಜೆ ಮಾಡಿಕೊಂಡು ಈಗ ಆದಷ್ಟು ಹೆಣ್ಮಕ್ಳು 15 ದಿವ್ಸಕ್ಕೊಂದ್ಸಲಿ ಫುಲ್ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಹಿಂಗೆ ಅಮಾವಾಸ್ಯೆ ಪೌರ್ಣಮಿ ದಿವಸ ಪೂಜೆ ಮಾಡಿದ್ರೆ ಮನೆಗಿರೋ ಕಷ್ಟಗಳೆಲ್ಲ ಇದಾಗುತ್ತೆ.
ಮತ್ತು ಈಗ ತುಪ್ಪದ ಬತ್ತಿ ಹಚ್ಚಬೇಕು. ಈಗ ತುಪ್ಪದ ಬತ್ತಿ ಹಚ್ಚೋಣ ಅಂತೇಳಿ ಹಚ್ತಾಯಿದ್ದೀನಿ. ಈಗ ತುಪ್ಪದ ಬತ್ತಿ ಹಚ್ಕೊಬಿಟ್ಟು ಈಗ ಪೂಜೆ ಮಾಡಿದ್ದೆಲ್ಲ ಆಗೋಯ್ತು. ಇನ್ನೇನು ದೇವಸ್ಥಾನ ಹತ್ರ ಹೋಗ್ಬಿಟ್ಟು ಬರೋಣ ಅಂತೇಳಿ ಮನೆ ಹತ್ರ ಇರೋ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀನಿ. ರಾಯರ ಮಠಕ್ಕೆ ಹೋಗೋಕ್ಕಾಗಲಿಲ್ಲ. ಮನೆ ಹತ್ರ ಮುನೇಶ್ವರ ಟೆಂಪಲ್ ಇದೆ, ಅಲ್ಲೇ ಹೋಗ್ಬಿಟ್ಟು ಬರೋಣ ಅಂತ ಹೋಗಿದ್ದೀನಿ ಈಗ. ಮತ್ತು ಅಲ್ಲೆಲ್ಲ ಮುಗಿಸ್ಕೊಂಡು ಬಂದೆ. ಇವತ್ತಿನ ಡೇ ರೊಟೀನ್ ಇಷ್ಟ ಆಗಿತ್ತು. ಯಾರಿಗೆಲ್ಲ ಇಷ್ಟ ಆಗುತ್ತೋ ಅವರೆಲ್ಲ ಆದಷ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಯಾರಾದರೂ ಹೊಸ ನೋಡೋಂಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. ಮತ್ತೆ ಸಿಗೋಣ ಗೈಸ್, ಬಾಯ್.